ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, SSLC ಮತ್ತು 2nd PUC ಪರೀಕ್ಷೆಯನ್ನು ಬರೀತಿರ್ತಕ್ಕಂಥ 2023-24ನೇ ಸಾಲಿನ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಒಂದೇನಿದೆಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಲ್ಲಿ ಡೌಟ್ಸ್ಗಳು ಬರ್ತಾ ಇರುವಂಥದ್ದು. ಈ ಒಂದು ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಇವಾಗ ಒಂದು ಆತಂಕಕಾರಿ ಸುದ್ದಿ ಏನಂತಂದರೆ, ಪರೀಕ್ಷಾ ಕೇಂದ್ರಗಳಲ್ಲಿ ಕ್ಯಾಮ್ರಾವನ್ನು ಅಳವಡಿಸೋದಕ್ಕೆ ಕ್ಯಾಮ್ರಾದ ಒಂದು ಸಂಬಂಧಪಟ್ಟಂತೆ ಇಲಾಖೆ ಕಡೆಯಿಂದ ಸೂಚನೆಗಳನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಸೊ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಈ ಬಾರಿ ಪರೀಕ್ಷೆ ಯಾವ ಥರ ಆಗುತ್ತೆ, ತುಂಬ ಸ್ಟ್ರಿಕ್ಟ್ ಆಗುತ್ತಾ, ಸೊ ಆರಾಮಾಗಿ ಮಾಡ್ತಾರಾ, ಏನು ಎತ್ತ ಅಂತ ಬೇರೆ ಬೇರೆ ಕ್ವಶನ್ಸ್ಗಳು ಓಡಾಡ್ತಿದ್ವು. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆಲ್ಲ ಸೊ ಡಿಪಾರ್ಟ್ಮೆಂಟ್ ಅವರೇ ಒಂದು ಸುತ್ತೋಲೆಯನ್ನು ಹೊರಡಿಸಿರುವಂಥದ್ದು. ಅದರಲ್ಲಿ ಏನು ಮಾಹಿತಿನ ಕೊಟ್ಟಿದ್ದಾರೆ, ಏನೇನು ವಿದ್ಯಾರ್ಥಿಗಳಿಗೆ ಯಾವ್ಯಾವ ಥರ ಪರೀಕ್ಷೆಗಳಾಗ್ತವೆ, ಸೊ ವಿದ್ಯಾರ್ಥಿಗಳು ಒಂದು ಮಾಹಿತಿನ ಕೊಡ್ತಾ ಇರುವಂಥದ್ದು ಯಾವಾಗಿಂದ ಏನು ಎತ್ತ ಅಂತೆಲ್ಲ. ಸೊ ಮೊದಲ ಬಾರಿಗೆ Kannada veda ಯೂಟ್ಯೂಬ್ ಚಾನಲ್ ವಿಡಿಯೋ ವೀಕ್ಷಣೆ ಮಾಡ್ತಿರೋರು SSLC ಅವರಾಗಿರ್ಬೋದು, 2nd PUC ಅವರಾಗಿರ್ಬೋದು, ಈ ಥರ ಎಲ್ಲ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳೋದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates information notification PDFs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳು ಉತ್ತರ ಪಡ್ಕೋಬೋದು. ಸಾಕಷ್ಟು ವಿದ್ಯಾರ್ಥಿಗಳು ಮೆಸೇಜ್ ಮಾಡ್ತಿರ್ತೀರಾ, ಸೊ ರಿಪ್ಲೈಗೆ ಸ್ವಲ್ಪ ತಡ ಆಗಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬರೋಣ. ವಿಡಿಯೋ ಇಷ್ಟ ಆಗ್ತದೆ ಒಂದು ಲೈಕ್ ಮಾಡೋದ್ರ ಮುಖಾಂತರ ವಿಡಿಯೋ ನೋಡಿ ಅಂತ ಹೇಳ್ತಾ, ಸಾಕಷ್ಟು ಜನ ವಿದ್ಯಾರ್ಥಿಗಳು ವಿಡಿಯೋ ಇಷ್ಟ ಆಗದೇನೆ ಹೋಗ್ಬೋದು ಅಂತ ಹೇಳ್ತಾ, ಸೊ ವಿಡಿಯೋ ಕಡೆಗೆ ಬರೋದಾದ್ರೆ SSLC ಮತ್ತು 2nd PUC ಪರೀಕ್ಷೆ 2023-24ನೇ ಸಾಲಲ್ಲಿ ಕೆಲವೊಂದು ಚೇಂಜಸ್ ಅನ್ನು ಮಾಡಿರುವಂಥದ್ದು. ಏನೇನು ಚೇಂಜಸ್ ಮಾಡಿದ್ದಾರೆ ವಿದ್ಯಾರ್ಥಿಗಳಿಗೆ ಅಂತೆಲ್ಲ ವಿಡಿಯೋ ಮಾಡಿದ್ದೀವಿ. Kannada veda ಯೂಟ್ಯೂಬ್ ಚಾನಲ್ ಕೂಡ ವೀಕ್ಷಣೆ ಮಾಡಬಹುದಾಗಿರುತ್ತೆ. ವಿಡಿಯೋದ ಕೊನೆಯಲ್ಲೂ ಕೂಡ ವಿಡಿಯೋಸ್ ಬರ್ತವೆ, ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಇದೀಗ ಸುತ್ತೋಲೆಯಲ್ಲಿ ಏನು ಮಾಹಿತಿನ ಕೊಟ್ಟಿದ್ದಾರೆ ಇಲಾಖೆ ಕಡೆಯಿಂದ ಅದನ್ನು ತಿಳಿಸುವಂಥದ್ದರೆ, ಸೊ ಸ್ಕ್ರೀನ್ ಮೇಲೆ ವೀಕ್ಷಣೆ ಮಾಡ್ತಾ ಇರ್ತೀರ ವಿದ್ಯಾರ್ಥಿಗಳು. ಸುತ್ತೋಲೆ 2023-24ನೇ ಸಾಲಲ್ಲಿ Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಕಡೆಯಿಂದ ಬಂದಿದ್ದು, SSLC ಮತ್ತು ದ್ವಿತೀಯ PUC ಪರೀಕ್ಷಾ ಕೇಂದ್ರಗಳಲ್ಲಿ ಅಳವಡಿಸಿರುವ CC ಕ್ಯಾಮೆರಾಗಳ ದುರಸ್ತಿಗೆ ಆಯಾ ಶಾಲೆ ಕಾಲೇಜುಗಳಲ್ಲಿ ಲಭ್ಯವಿರುವ ಅನುದಾನ ಬಳಕೆ ಮಾಡುವ ಬಗ್ಗೆ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಅಂದರೆ ಮಾರ್ಚ್ 2023-24ನೇ ಸಾಲಲ್ಲಿ, ಮಾರ್ಚ್ ಏಪ್ರಿಲಲ್ಲಿ 2024ರಲ್ಲಿ ಏನು ಪರೀಕ್ಷೆ ಆಗ್ತಿದೆಯಲ್ಲ, ನಡೆಯುವಂಥ SSLC ಮತ್ತು ದ್ವಿತೀಯ PUC ಪರೀಕ್ಷಾ ಕೇಂದ್ರಗಳಲ್ಲಿ ಅಳವಡಿಸಿರ್ತಕ್ಕಂಥ, ಅಂದರೆ ಅಲ್ಲಿ ಹಾಕಿರ್ತಕ್ಕಂಥ CC ಕ್ಯಾಮ್ರಾಗಳು ಸುಸ್ಥಿತಿಯಲ್ಲಿರುವುದನ್ನು ದೃಢೀಪಡಿಸಿಕೊಳ್ಳಲು SSLC ಮತ್ತು SSLC ಪರೀಕ್ಷಾ ಕೇಂದ್ರಗಳಿಗೆ ಸಂಬಂಧಪಟ್ಟಂತೆ ಆಯಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ದ್ವಿತೀಯ PUC ಪರೀಕ್ಷಾ ಕೇಂದ್ರಗಳಿಗೆ ಸಂಬಂಧಿಸಿದಂತೆ ಆಯಾ ಪರೀಕ್ಷಾ ಕೇಂದ್ರದ ಮುಖ್ಯ ಅಧೀಕ್ಷಕರಿಗೆ ಆಯಾ ಜಿಲ್ಲಾ ಉಪನಿರ್ದೇಶಕರ ಮೂಲಕ ಸೂಚಿಸಲಾಗಿದೆ ಅಂತ ಮಾಹಿತಿಯನ್ನು ಕೊಡ್ತಾರೆ. ಜಿಲ್ಲಾ ಅಂದರೆ ಡಿಸ್ಟಿಕ್ ಏನೋ ಜಿಲ್ಲಾ ಉಪನಿರ್ದೇಶಕರು ಇರ್ತಾರಲ್ಲ, ಡಿಸ್ಟಿಕ್ ಕಲೆಕ್ಟ್ರು, ಸೊ ಅವ್ರುಗಳ ಮುಖಾಂತರ, ಸೊ ಒಂದು ಡೈರೆಕ್ಟರ್ ಇರ್ತಾರಲ್ಲ, ಸೊ ಅವ್ರುಗಳ ಮುಖಾಂತರ ಇವರಿಗೆ ಮಾಹಿತಿಗಳನ್ನು ಕೊಟ್ಟಿರುವಂಥದ್ದು. ಸೊ ಒಂದು BEO ಅವ್ರುಗಳಾಗಿರ್ಬೋದು, ಸೊ ಜಿಲ್ಲಾ ಉಪನಿರ್ದೇಶಕರು DDP ಅಂತ ಏನು ಕರೀತಾರಲ್ಲ, ಇವ್ರುಗಳ ಅಂಡರ್ಗೆ ಸೊ ಆ ಒಂದು ಕಾಲೇಜುಗಳು ಮತ್ತು ಸ್ಕೂಲ್ಗಳನ್ನು ಅಲ್ಲಿ ಯಾವ ರೀತಿಯ ಒಂದು ವ್ಯವಸ್ಥೆಗಳಿದಾವೆ ಪರೀಕ್ಷಾ ಕೇಂದ್ರಗಳಲ್ಲಿ, ಸೊ ಕ್ಯಾಮ್ರಾಗಳನ್ನು ಅಳವಡಿಸಿದಾರಾ, ಸೊ ಆ ಕ್ಯಾಮ್ರಾಗಳು ಸರಿಯಾದ ರೀತಿಯಲ್ಲಿ ವರ್ಕ್ ಆಗ್ತಿದಾವಾ ಇಲ್ವಾ, ಸೊ ವರ್ಕ್ ಆಗಿಲ್ಲ ಅಂತಂದರೆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ಬೋದು ಅಥವಾ ವಿದ್ಯಾರ್ಥಿಗಳಿಂದ ಸಮಸ್ಯೆ ಆಗ್ಬೋದು ಅನ್ನೋ ರೀಸನ್ನಿಂದ ಈ ರೀತಿ ಪರೀಕ್ಷಿಸುವಾಗ CC ಕ್ಯಾಮ್ರಾಗಳು ಸುಸ್ಥಿತಿಯಲ್ಲಿ ಇಲ್ಲದಿದ್ದಲ್ಲಿ ಇದ್ದ ಪಕ್ಷದಲ್ಲಿ ಅವುಗಳನ್ನು ದುರಸ್ತಿಗೊಳಿಸಲು ತಗಲುವ ವೆಚ್ಚವನ್ನು ಆಯಾ ಪರೀಕ್ಷಾ ಕೇಂದ್ರಗಳಲ್ಲಿರುವ ಶಾಲೆ ಕಾಲೇಜುಗಳಲ್ಲಿ ಲಭ್ಯವಿರತಕ್ಕಂತಹ ಸಂಚಿತ ನಿಧಿಯಿಂದ ಭರಿಸುವಂತೆ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಇಲಾಖೆ ಮತ್ತು ಸಾಕ್ಷರತೆ ಇಲಾಖೆ ಬೆಂಗಳೂರು ಅವರು ಉಲ್ಲೇಖ ಮಾಡಿ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಇದರಲ್ಲಿ ಅವರು ಕೊಟ್ಟಿರುವಂಥ ಮಾಹಿತಿ ಏನಂತಂದರೆ, ಸೊ ಒಂದು CC ಕ್ಯಾಮ್ರಾಗಳೆಲ್ಲವೂ ಕೂಡ ಪ್ರೆಸೆಂಟಲ್ಲಿ ವರ್ಕ್ ಆಗ್ತಿರಬೇಕು, ಚೆನ್ನಾಗಿ ವರ್ಕ್ ಆಗ್ತಿರಬೇಕು. ಇಲ್ಲ ಅಂತಂದರೆ ಅವುಗಳನ್ನು ರೆಡಿ ಮಾಡೋದು ಒಂದು ಕೆಲಸ ಏನಿರುತ್ತಲ್ಲ, ಆ ಒಂದು ಶಾಲೆಗಳು ಒಂದು ಪರೀಕ್ಷಾ ಕೇಂದ್ರದ ಶಾಲೆ ಇರುತ್ತಲ್ಲ ಅದಾಗಿರ್ಬೋದು, ಒಂದು ಕಾಲೇಜವರಾಗಿರ್ಬೋದು, ಅದನ್ನು ಮಾಡ್ಕೋಬೇಕು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ವಿದ್ಯಾರ್ಥಿಗಳು ಯಾರು ಕೂಡ ಭಯನ ಪಟ್ಕೊಳ್ಳೋಕೆ ಹೋಗಬೇಡಿ. ಸೊ ಪರೀಕ್ಷಾ ಕೇಂದ್ರಕ್ಕೆ ವಿದ್ಯಾರ್ಥಿಗಳು ಹೋಗೋ ಸಂದರ್ಭದಲ್ಲಿ CC camera ವಿದ್ಯಾರ್ಥಿಗಳ ಸುರಕ್ಷತೆಗೋಸ್ಕರ ಹಾಕಿರ್ತಾರೆ, ಬಿಟ್ಟರೆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಮಾಡಬೇಕು, ತೊಂದರೆ ಉಂಟು ಮಾಡಬೇಕಂತ ಅವ್ರು ಹಾಕಿರೋದಿಲ್ಲ. ಇದೀಗ SSLC ಮತ್ತು PUC ಪರೀಕ್ಷೆ ಏನಿದಾವಲ್ಲ, SSLC ವಿದ್ಯಾರ್ಥಿಗಳಿಗೆ ಒಂದು ಪರೀಕ್ಷೆ ಮಾರ್ಚ್ 25ನೇ ತಾರೀಕಿನಿಂದ 2024ರಿಂದ ಏಪ್ರಿಲ್ 6ನೇ ತಾರೀಕು 2024ರ ತನಕ ನಡೆದರೆ, ಒಂದು ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಒಂದು SSLC ವಿದ್ಯಾರ್ಥಿಗಳದೇ ಈ ಒಂದು ಪರೀಕ್ಷೆ ಒಂದು ಕೂಡ ಈ ಒಂದು ಡೇಟಲ್ಲಿ ನಡೆಯುತ್ತೆ. ಸೊ ಮಾರ್ಚ್ 25ರಿಂದ ಏಪ್ರಿಲ್ 6ನೇ ತಾರೀಕು ತನಕ SSLC ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಡೆದರೆ, ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ಮಾರ್ಚ್ 1ನೇ ತಾರೀಕಿನಿಂದ ಮಾರ್ಚ್ 22ನೇ ತಾರೀಕಿನ ತನಕ ದ್ವಿತೀಯ PUC ಪರೀಕ್ಷೆಗಳು ಪರೀಕ್ಷೆ ಒಂದು ನಡೀತಾ ಇರುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ವೇಳಾಪಟ್ಟಿ ಅಂತಿಮ ಕೂಡ ಆಗಿರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇತರೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಎಲ್ಲ Kannada veda ಯೂಟ್ಯೂಬ್ ಚಾನಲ್ ಬರ್ತಾ ಇರ್ತದೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮ್ಮ ಸಮಸ್ಯೆಗಳು ಪ್ರಶ್ನೆಗಳಿಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾವುದಾದ್ರು ಕುರಿತು ವೀಡಿಯೋಸನ್ನು ಕೂಡ ಮಾಡಲಾಗ್ತದೆ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಮುಗಿಸ್ತಾ ಇರುವಂಥದ್ದು.